ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಗಣೇಶ ಚತುರ್ಥಿ 2025 27ನೇ ತಾರೀಕು ಗಣೇಶ ಚತುರ್ಥಿಯಂದು ಈ ವಸ್ತುಗಳನ್ನು ಮನೆಯಲ್ಲಿದ್ದರೆ ಸ್ನೇಹಿತರೆ ಕೆಡುಕು ಅಂತಲೇ ಹೇಳ್ಬೋದು. ಹಬ್ಬದ ಮುಂಚೆ ಸ್ನೇಹಿತರೆ ಏನಾದರೂ ನಿಮ್ಮ ಮನೆಯಲ್ಲಿ ಈ ವಸ್ತುಗಳನ್ನು ಇದ್ದರೆ ಹೊರಗೆ ಹಾಕುವುದು ಉತ್ತಮ. ಹಾಗಿದ್ರೆ ಯಾವ ವಸ್ತುಗಳು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿನಿತ್ಯ ವಿಡಿಯೋ ವಾಚ್ ಮಾಡೋದ್ರಿಂದ ಫುಲ್ ಇನ್ಫಾರ್ಮೇಷನ್ನ ತಿಳ್ಕೊತೀರಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಶ್ರೀ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಜ್ಯೋತಿಷ್ಯವರಿಂದ ನಿಮ್ಮ ಎಷ್ಟೇ ಸಮಸ್ಯೆಗಳಿಗೆ 2 ದಿನದಲ್ಲೇ 100% ಪರಿಹಾರ ಸಿಗಲಿದೆ. ನಿಮ್ಮ ಜೀವನದಲ್ಲಿ ಆಗುವ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಭೂಮಿ ವಿಚಾರ, ಕೋರ್ಟ್ ಕೇಸ್, ಮಾಟ ಮಂತ್ರ, ವ್ಯಾಪಾರ, ಹಣಕಾಸಿನ ತೊಂದರೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ 10 ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಗಣೇಶ ಚತುರ್ಥಿಯಂದು ಮನೆಯಿಂದ ಈ ವಸ್ತುಗಳನ್ನು ತೆಗೆದು ಹಾಕಿದರೆ ಗಣೇಶನ ಆಶೀರ್ವಾದ ಸಿಗಲಿದೆ ಸ್ನೇಹಿತರೆ. ಹಾಗಾದರೆ ಆ ವಸ್ತುಗಳು ಯಾವ್ಯಾವು, ಯಾವ ವಸ್ತುಗಳಿಂದ ಮನೆಯಲ್ಲಿ ದಾರಿದ್ರ್ಯ ಹೆಚ್ಚಾಗುತ್ತದೆ, ಇನ್ನು ಗಣೇಶನ ಆಶೀರ್ವಾದವನ್ನು ತಪ್ಪಿಸುವ ವಸ್ತುಗಳು ಯಾವ್ಯಾವುದು ಎಂಬುದನ್ನು ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಗಣೇಶ ಚತುರ್ಥಿ ಹಿಂದೂಗಳ ಪ್ರಮುಖ ಹಬ್ಬ. ಈ ದಿನದಂದು ಗಣಪತಿ ಬಪ್ಪನನ್ನು ಪೂಜಿಸಲಾಗುವುದು. ವಿಶೇಷವಾಗಿ ಈ ದಿನದಂದು ಜನರು ತಮ್ಮ ಮನೆಯಲ್ಲಿ ಗಣೇಶನ ಮೂರ್ತಿಯನ್ನು ಸ್ಥಾಪಿಸಿ ಆತನಿಗೆ ಇಷ್ಟವಾದ ವಸ್ತುಗಳನ್ನು ಅರ್ಪಿಸುತ್ತಾರೆ. ಸಕಲ ಇಷ್ಟಾರ್ಥ ಸಿದ್ಧಿಗಾಗಿ ಆರಾಧನೆ ಕೂಡ ಮಾಡ್ತಾರೆ ಸ್ನೇಹಿತರೆ. ಈ ಹಬ್ಬವನ್ನು ಒಂದು ದಿನದಿಂದ ಇನ್ನೊಂದು ತಿಂಗಳವರೆಗೂ ಕೂಡ ಸ್ನೇಹಿತರೆ ಆಚರಿಸಲಾಗುವುದು. ನಂತರ ಗಣೇಶನ ಮೂರ್ತಿಯನ್ನು ನೀರಿನಲ್ಲಿ ಮುಳುಗಿಸುವ ಮೂಲಕ ಹಬ್ಬ ಮುಕ್ತಾಯಗೊಳ್ಳುತ್ತದೆ. ಪ್ರತಿ ವರ್ಷ ಈ ಹಬ್ಬ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನಾಂಕದಂದು ಬರುತ್ತದೆ. ಈ ಬಾರಿ ಆಗಸ್ಟ್ 27, 2025ರಂದು ಆಚರಿಸಲಾಗುತ್ತದೆ ಸ್ನೇಹಿತರೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಗಣೇಶ ಚತುರ್ಥಿಯಂದು ಪೂಜೆ ಮಾಡುವ ಮುನ್ನ ಕೆಲವು ವಸ್ತುಗಳನ್ನು ಮನೆಯಿಂದ ಹೊರ ಹಾಕಬೇಕು ಸ್ನೇಹಿತರೆ. ಯಾಕೆಂದರೆ ಗಣೇಶ ಚತುರ್ಥಿ ಹಬ್ಬ ಸಂತೋಷ, ಶುಭ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ಶುಭ ಸಂದರ್ಭದಲ್ಲಿ ಮನೆಯನ್ನು ಶುದ್ಧ ಅಥವಾ ಸಕಾರಾತ್ಮಕತೆ ಶಕ್ತಿಯಿಂದ ತುಂಬಲು ಕೆಲವು ವಸ್ತು ಅಂದರೆ ಸ್ನೇಹಿತರೆ, ವಾಸ್ತು ನಿಯಮಗಳ ಪ್ರಕಾರ ಅಳವಡಿಸಿಕೊಳ್ಳುವುದು ಬಹಳ ಮುಖ್ಯ. ಸೊ ಹಾಗಾಗಿ ಈ ವಸ್ತುಗಳನ್ನು ಹೊರಗೆ ಹಾಕುವುದರಿಂದ ಸುಖ, ಸಮೃದ್ಧಿ, ಸಂಪತ್ತು ಹೆಚ್ಚಾಗಲಿದೆ. ಹಾಗಿದ್ದೇ ವಾಸ್ತುಶಾಸ್ತ್ರದ ಪ್ರಕಾರ ಗಣಪತಿಯನ್ನು ಪ್ರತಿಷ್ಠಾಪಿಸುವ ಮೊದಲು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಉತ್ತೇಜಿಸುವ ಮತ್ತು ನಿಮ್ಮ ಮನೆಯ ಸಂತೋಷ ಮತ್ತು ಸಮೃದ್ಧಿಗೆ ಅಡ್ಡಿಯಾಗುವ ವಸ್ತುಗಳಿದ್ದರೆ ಅದನ್ನು ಮೊದಲು ಮನೆಯಿಂದ ಹೊರಹಾಕಿ. ಇದರಿಂದ ಗಣೇಶನ ಆಗಮನವು ಶುಭ ಮತ್ತು ಆಹ್ಲಾದಕರವಾಗಿರುತ್ತದೆ. ಹಾಗಾದರೆ ಗಣೇಶ ಚತುರ್ಥಿಯಂದು ಯಾವ ವಸ್ತುಗಳನ್ನು ಮನೆಯಿಂದ ಹೊರ ಹಾಕುವುದು ಮುಖ್ಯ ಎಂದು ಈಗ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ಹರಿದ ಪುಸ್ತಕ. ಅಂದರೆ ವರ್ಷಗಳಿಂದ ಮೂಲೆಯಲ್ಲಿ ಇಟ್ಟ, ಬಳಕೆ ಮಾಡದ ಹರಿದ ಮತ್ತು ಹಳೆಯದಾದ ಪುಸ್ತಕಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನು ಮೊದಲು ಮನೆಯಿಂದ ಹೊರಹಾಕಬೇಕು ಸ್ನೇಹಿತರೆ. ಇದು ಮನೆಯ ಸದಸ್ಯರ ಬುದ್ಧಿಶಕ್ತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಅಲ್ಲದೆ ಮಕ್ಕಳಿರುವ ಮನೆಯಲ್ಲಿ ಇಂತಹ ಪುಸ್ತಕಗಳು ಇದ್ದರೆ ಮಕ್ಕಳ ವಿದ್ಯಾಭ್ಯಾಸದಿಂದ ದೂರ ಉಳಿಯುತ್ತಾರೆ. ಜೊತೆಗೆ ಯಾವುದೇ ಕಾರ್ಯಗಳು ಸುಲಭವಾಗಿ ಸರಳವಾಗಿ ಪೂರ್ಣಗೊಳ್ಳುವುದಿಲ್ಲ. ಬುದ್ಧಿಶಕ್ತಿಯ ಕೊರತೆಯನ್ನು ಅನುಭವಿಸಬಹುದು. ಹೀಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಗಣೇಶ ಚತುರ್ಥಿಯಂದು ಇಂತಹ ಹಳೆಯದಾದ ಹರಿದ ಪುಸ್ತಕ ಇದ್ದರೆ ಮೊದಲು ಮನೆಯಿಂದ ಹೊರ ಹಾಕಿ. ಯಾರೆಲ್ಲ ಗಣಪತಿ ವಿಗ್ರಹವನ್ನು ನಿಮ್ಮ ಮನೆಯಲ್ಲಿ ಕೂರಿಸಬೇಕು ಅಂದ್ಕೊಂಡಿದ್ದೀರಾ ಸ್ನೇಹಿತರೆ, ತಪ್ಪದೇ ಈ ಮೊದಲನೇ ಕೆಲಸ ಇದನ್ನು ಮಾಡಬೇಕಾಗುತ್ತದೆ. ಚೆಕ್ ಮಾಡಿದ ನಂತರ ಹರಿದ ಪುಸ್ತಕ ಮೂಲೆಯಿಂದ 1 ವರ್ಷ 2 ವರ್ಷದಿಂದ ಇದ್ದ ಪುಸ್ತಕಗಳನ್ನು ಹೊರಹಾಕುವುದು ಉತ್ತಮ. ಇನ್ನು ಕೊಳಕಾದ ನೋಟು ಸ್ನೇಹಿತರೆ, ಅಂದರೆ ಹಣ ಯಾರಿಗೂ ಬೇಡ ಹೇಳಿ, ಹಣ ಕಂಡರೆ ಎಣ ಕೂಡ ಬಾಯಿ ಬಿಡುತ್ತದೆ ಎನ್ನುವ ಗಾದೆ ಮಾತು ನೀವು ಕೇಳಿರ್ತೀರ ಸ್ನೇಹಿತರೆ. ಹಣವನ್ನು ಹೂಡಿಡುವ ಅಂದರೆ ಕೂಡಿಡುವ ಬರದಲ್ಲಿ ಹರಿದ ಅಥವಾ ತುಂಬ ಕೊಳಕಾದ ನೋಟುಗಳನ್ನು ಮನೆಯಲ್ಲಿ ಇಡುವುದು ಶುಭವಲ್ಲ ಸ್ನೇಹಿತರೆ. ಅಂತಹ ನೋಟುಗಳು ಅದೃಷ್ಟವನ್ನೇ ಆಕರ್ಷಿಸುವುದಿಲ್ಲ. ಈ ನೋಟುಗಳಿಂದ ಹಣದ ಆದಾಯ ಕೈತಪ್ಪುತ್ತದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಹೀಗಾಗಿ ಇಂತಹ ನೋಟುಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಸ್ನೇಹಿತರೆ, ಗಣೇಶ ಚತುರ್ಥಿಯಂದು ಇದ್ದರೆ ಅದನ್ನು ಖರ್ಚು ಮಾಡಿ ಅಥವಾ ಬದಲಾಯಿಸಿ, ಇಲ್ಲ ಶುದ್ಧವಾದ ನೋಟುಗಳನ್ನು ಉಳಿತಾಯ ಮಾಡಿಟ್ಟುಕೊಳ್ಳುವುದು ಒಳ್ಳೆಯದು. ಇಲ್ಲವಾದಲ್ಲಿ ಇದು ವಿಘ್ನ ವಿನಾಯಕನ ಕೋಪಕ್ಕೆ ಗುರಿ ಮಾಡಬಹುದು ಸ್ನೇಹಿತರೆ. ಇದರಿಂದ ನಿಮ್ಮ ಪೂಜಾ ಫಲವು ನಿಮ್ಮ ಕೈ ಹಿಡಿಯುವುದಿಲ್ಲ. ವಿಶೇಷವಾಗಿ ಇಂತಹ ನೋಟುಗಳನ್ನು ಪೂಜೆಗೆ ಇಡಲೇಬಾರದು ಎನ್ನುವುದನ್ನು ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ತಪ್ಪದೆ ಈ ಕೆಲಸವನ್ನು ಪ್ರತಿಯೊಬ್ಬರೂ ಮಾಡಿ. ಇನ್ನು ಮೂರನೇದಾಗಿ ಹಳೆಯದಾದ ಬಟ್ಟೆ. ಅಂದರೆ ಹಳೆಯದಾದ ಬಟ್ಟೆ ಅಂದರೆ ತುಂಬ ವರ್ಷಗಳಿಂದ ಧರಿಸಿದ ಕೊಳಕಾದ ಹರಿದ ಬಟ್ಟೆಗಳು ಮನೆಯಲ್ಲಿ ಇದ್ದರೆ ಸ್ನೇಹಿತರೆ, ಅದನ್ನು ಮೊದಲು ಮನೆಯಿಂದ ಹೊರ ಹಾಕಬೇಕು. ಯಾಕಂದರೆ ಈ ವಸ್ತುಗಳು ಮನೆಗೆ ಶುಭವನ್ನು ತರುವುದಿಲ್ಲ, ನಕಾರಾತ್ಮಕತೆಯನ್ನು ಆಕರ್ಷಿಸುತ್ತವೆ. ಮನೆಯಲ್ಲಿದ್ದ ಹಣವು ನೀರಿನಂತೆ ಖರ್ಚಾಗುವುದು. ಗಣೇಶನನ್ನು ಮನೆಗೆ ತರುವಾಗ ಹಳೆಯದಾದ ಬಟ್ಟೆ ಹಾಗೂ ಕೊಳೆಯಾದ ಪಾದರಕ್ಷೆಗಳು ಇದ್ದರೆ ಅದು ಶುಭವಲ್ಲ ಸ್ನೇಹಿತರೆ.
ಇದು ವಿಘ್ನ ವಿನಾಯಕ ಕೋಪಕ್ಕೆ ನಿಮ್ಮನ್ನು ಗುರಿ ಮಾಡಬಹುದು. ಹೀಗಾಗಿ ಮನೆಯಲ್ಲಿ ಇಂತಹ ವಸ್ತುಗಳು ಇದ್ದರೆ ಮನೆಯಿಂದ ಹೊರ ಹಾಕುವುದು ಉತ್ತಮ. ಇನ್ನು ಗಣೇಶ ಚತುರ್ಥಿಯಂದು ಮನೆಯಲ್ಲಿ ಇಡಬಾರದ ವಸ್ತುಗಳನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಏನೆಲ್ಲ ಇಡಬಾರ್ದು ಅನ್ನೋದನ್ನ. ಇನ್ನು ನಾಲ್ಕನೇದಾಗಿ ಸ್ನೇಹಿತರೆ, ಪೊರಕೆ. ಅಂದರೆ ನೀವು ದಿನನಿತ್ಯ ಪ್ರತಿನಿತ್ಯ ಕಸ ಗುಡಿಸ್ತಿರಲ್ಲ ಸ್ನೇಹಿತರೆ ಮನೆಯಲ್ಲಿ, ಆ ಪೊರಕೆ ಸ್ನೇಹಿತರೆ ಮುರಿದು ಹೋಗಿದ್ರೆ ಅಥವಾ ಸವದು ಹೋಗಿದ್ರೆ ಸ್ನೇಹಿತರೆ, ಅಥವಾ ಚಿಕ್ಕದಾಗಿದ್ದರೆ ಸ್ನೇಹಿತರೆ, ಅದನ್ನು ಹಬ್ಬದ ಮುಂಚೆ ಇಟ್ಟು ಮನೆಗೆ ಬರುವಾಗ ಸ್ನೇಹಿತರೆ ಹೊಸ ಬರ್ಲನ್ನು ತಂದು ಇಡುವುದು ಉತ್ತಮ. ಈ ಪೊರಕೆಯಿಂದನೂ ಕೂಡ ಸ್ನೇಹಿತರೆ, ಪೊರಕೆ ಅನ್ನುವುದು ಲಕ್ಷ್ಮಿಯ ಸಂಕೇತ. ಸೊ ಹಾಗಾಗಿ ಸ್ನೇಹಿತರೆ, ಮನೆಯಲ್ಲಿ ಮುರಿದು ಹೋಗಿರೋದು, ಸೊಟ್ಟ ಆಗಿರುವುದು ಅಥವಾ ಸವೆದು ಹೋಗಿರುವುದನ್ನು ಸ್ನೇಹಿತರೆ ಚೇಂಜ್ ಮಾಡುವುದು ಬಹಳ ಮುಖ್ಯವಾಗುತ್ತದೆ. ಗಣೇಶ ಚತುರ್ಥಿಯ ದಿನದಂದು ಸ್ನೇಹಿತರೆ ಈ ಕೆಲಸವನ್ನು ಮಾಡಿ ತಪ್ಪದೆ ಮನೆಗೆ ಹೊಸ ಪೊರಕೆಯನ್ನು ತರುವುದು ಬಹಳ ಮುಖ್ಯ. ಇನ್ನು ಮುರಿದ ಅಥವಾ ಹಾನಿಗೊಳಗಾದ ವಿಗ್ರಹವನ್ನು ಇಡಬಾರದು. ಮುರಿದ ಮತ್ತು ಹಾನಿಗೊಳಗಾದ ವಿಗ್ರಹಗಳು ಮನೆಯ ಶಕ್ತಿಯನ್ನು ನಾಶ ಮಾಡುತ್ತವೆ ಸ್ನೇಹಿತರೆ. ಗಣೇಶ ಚತುರ್ಥಿಯ ಶುಭ ಸಂದರ್ಭದಲ್ಲಿ ಅಂತಹ ವಿಗ್ರಹಗಳನ್ನು ಗೌರವಯುತವಾಗಿ ತೆಗೆದುಹಾಕಿ. ಇದರಿಂದ ಧನಾತ್ಮಕ ಶಕ್ತಿಯು ಹರಿದು ಹೆಚ್ಚಾಗುವುದು. ಇನ್ನು ಮುರಿದ ಪೀಠೋಪಕರಣಗಳು, ತುಕ್ಕು ಹಿಡಿದ ಪಾತ್ರೆಗಳು ಮತ್ತು ಹಳೆಯ ಹಾನಿಗೊಳಗಾದ ಉಪಕರಣಗಳು ಮನೆಯನ್ನು ಸ್ನೇಹಿತರೆ ಅಸ್ತವ್ಯಸ್ತಗೊಳಿಸುವುದಲ್ಲದೆ ನಕಾರಾತ್ಮಕತೆಯನ್ನು ತರುತ್ತವೆ. ಅದನ್ನು ಸಮಯಕ್ಕೆ ಸರಿಯಾಗಿ ಸರಿಪಡಿಸಿ ಅಥವಾ ಮನೆಯಿಂದ ತೆಗೆದು ಹಾಕಿ ಅಥವಾ ಹೊಸದಾಗಿ ತರುವುದು ಬಹಳ ಮುಖ್ಯ. ಇನ್ನು ಮುರಿದ ಗಡಿಯಾರಗಳು, ಸರಿಯಾಗಿ ಕೆಲಸ ಮಾಡದ ಗಡಿಯಾರಗಳು ಅಥವಾ ಕೈಚೀಲಗಳನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಗಣೇಶ ಹಬ್ಬ ಬರುವ ಮುನ್ನ ಮೊದಲು ಇವುಗಳನ್ನು ಮನೆಯಿಂದ ತೆಗೆದುಹಾಕುವುದು ಉತ್ತಮ. ಇನ್ನು ಪೂಜಾ ಸ್ಥಳದ ಸ್ವಚ್ಛತೆ. ಗಣಪತಿಯನ್ನು ಪ್ರತಿಷ್ಠಾಪಿಸುವ ಮೊದಲು ಪೂಜಾ ಸ್ಥಳವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ಸಕಾರಾತ್ಮಕತೆಯನ್ನು ಹೆಚ್ಚಿಸಲು ಪೂಜಾ ಸ್ಥಳವನ್ನು ಉತ್ತಮ ಧೂಪದ್ರವ್ಯ ಮತ್ತು ಶುದ್ಧ ನೀರಿನಿಂದ ಶುದ್ಧೀಕರಿಸಬೇಕು. ಇನ್ನು ಹಳೆಯ ಮತ್ತು ಅನಗತ್ಯ ವಸ್ತುಗಳು. ನಿಮ್ಮ ಮನೆಯಿಂದ ಮುರಿದು ಹೋದ, ಬಳಸದ ಅಥವಾ ಕಿರಿಕಿರಿ ಉಂಟು ಮಾಡುವ ವಸ್ತುಗಳನ್ನು ತೆಗೆದುಹಾಕಿ. ಇದು ಮನೆಯ ಶಕ್ತಿಯನ್ನು ಉಲ್ಲಾಸಗೊಳಿಸುತ್ತದೆ ಅಂತಲೇ ಹೇಳಬಹುದು. ಇನ್ನು ಹಳೆಯ ಫೋಟೋ ಅಥವಾ ಒಡೆದು ಹೋಗಿರೋ ಫೋಟೋ, ಮುರಿದು ಹೋಗಿರೋ ಫ್ರೇಮ್ ಅಂತಲೇ ಹೇಳ್ಬೋದು. ಈ ಅನಗತ್ಯ ವಸ್ತುಗಳನ್ನು ನಿಮ್ಮ ಮನೆಯಿಂದ ಮುರಿದು ಹೋದ, ಬಳಸದ ಅಥವಾ ಕಿರಿಕಿರಿ ಉಂಟು ಮಾಡುವ ಅಥವಾ ಚುಚ್ಚುವ ವಸ್ತುಗಳನ್ನು ತೆಗೆದುಹಾಕುವುದು ಬಹಳ ಮುಖ್ಯ ಸ್ನೇಹಿತರೆ. ಇನ್ನು ಗಣಪತಿಯ ವಿಗ್ರಹದ ಸರಿಯಾದ ದಿಕ್ಕು. ಗಣೇಶ ವಿಗ್ರಹವನ್ನು ಮನೆಯ ಈಶಾನ್ಯ ಅಥವಾ ಪೂರ್ವ ದಿಕ್ಕಿನಲ್ಲಿ ಸ್ಥಾಪಿಸಬೇಕು. ಸರಿಯಾದ ದಿಕ್ಕು ಶುಭ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಸೊ ಹಾಗಾಗಿ ಪೂಜಾ ಸಾಮಗ್ರಿಗಳು, ಪೂಜೆಯಲ್ಲಿ ಬಳಸುವ ಕೆಂಪು ಹೂವುಗಳು, ದುರ್ವ, ಸಿಂಧೂರ, ಅರಿಶಿಣ ಮತ್ತು ತಿಲಕ ವಸ್ತುಗಳನ್ನು ವ್ಯವಸ್ಥಿತವಾಗಿ ಇರಿಸಿ. ಈ ವಸ್ತುಗಳನ್ನು ಗಣೇಶನಿಗೆ ತುಂಬ ಪ್ರಿಯವಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ತಪ್ಪದೆ ಈ ಕೆಲಸವನ್ನು, ಅಂದರೆ ಯಾವುದು ಬೇಡದ ವಸ್ತುಗಳನ್ನು ಚೆಕ್ ಮಾಡಿ ಸ್ನೇಹಿತರೆ, ಹೊರಗೆ ಇಡುವುದು ಅಥವಾ ಮಾರಾಟ ಮಾಡಿ ಸ್ನೇಹಿತರೆ, ಬೇರೆ ವಸ್ತುಗಳನ್ನು ಹೊಸದಾಗಿ ತರುವುದು ಶುಭಕರ. ಹಾಗಾಗಿ ತಪ್ಪದೆ ಯಾರೆಲ್ಲ ಗಣಪತಿಯನ್ನು ಸ್ಥಾಪನೆ ಮಾಡ್ತಾ ಇದ್ದೀರಾ, ಗಣಪತಿಯನ್ನು ಕೂರಿಸ್ತಾ ಇದ್ದೀರಾ ಸ್ನೇಹಿತರೆ, ಸರಿಯಾದ ದಿಕ್ಕನ್ನು ನೆನಪಿಟ್ಕೊಳ್ಳಿ. ಈ ವಸ್ತುಗಳು ಬೇಡದ ವಸ್ತುಗಳನ್ನು ಮನೆಯಿಂದ ಆಚೆ ಹಾಕುವುದು ಉತ್ತಮ. ಇನ್ನು ಸರಿಯಾದ ದಿಕ್ಕು ಶುಭ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಸೊ ಹಾಗಾಗಿ ತಪ್ಪದೆ ಈಶಾನ್ಯ ಮತ್ತು ಪೂರ್ವ ದಿಕ್ಕಿನಲ್ಲಿ ವಿಗ್ರಹವನ್ನು ಸ್ಥಾಪಿಸಬೇಕು. ತಪ್ಪದೆ ಇದನ್ನೆಲ್ಲ ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಇನ್ನು ಯಾವುದು ಬೇಡದ ವಸ್ತುಗಳನ್ನು ತೆಗೆದುಹಾಕುವುದರಿಂದ ಮನೆಯ ಶಕ್ತಿಯನ್ನು ಉಲ್ಲಾಸಗೊಳಿಸುತ್ತದೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೆ ಲೈಕ್ ಕೊಡೋದನ್ನ ಮರೀದಿದ್ರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡ್ತಿದ್ರೆ ದಯವಿಟ್ಟು SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂಥವರಿಗೆ thank you so much ಅಂತ ಹೇಳ್ತಾ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ಗಣೇಶ ಚತುರ್ಥಿಯ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.